ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel Manu's Nest. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಇವತ್ತು ಟ್ಯೂಸ್ಡೇ. ಇವತ್ತು ಈಗಾಗಲೇ ಹಬ್ಬಕ್ಕೆ ಅಂತ ಎಲ್ಲ ಒಂದೊಂದೇ ಒಂದೊಂದೇ ಕ್ಲೀನ್ ಆಗಿದೆ. ಸುಮಾರು ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಆಗಿದೆ. ಇನ್ನು ಕರ್ಟನ್ಸು ಈ ಥರದ್ದೆಲ್ಲ ವಾಶ್ ಮಾಡ್ಕೋಬೇಕಷ್ಟೆ. ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಮಾಡ್ಕೊಂಡಿರೋದ್ರಿಂದ ಇವಾಗ ವಾಷಿಂಗ್ ಮಿಷಿನು ಕೂಡ ಕ್ಲೀನ್ ಮಾಡೋಣ ಅಂದ್ಕೊಂಡೆ. ಸುಮಾರು ಈ ವಿಡಿಯೋ ಮಾಡೋಣ ಅಂತ ಸುಮಾರು ಇನ್ನೇನು ಒಂದೂವರೆ ತಿಂಗಳಾಯ್ತು ಅನ್ಸುತ್ತೆ. ತಿಂಗ್ಳಿಗೆ ಒಂದ್ಸಲ ನಾನು ಡಿಸ್ಕೇಲರ್ ಪೌಡರ್ ಎಲ್ಲ ಹಾಕಿ ಕ್ಲೀನ್ ಮಾಡ್ತೀನಿ. ಬಟ್ ಇನ್ನೇನು ಒಂದೂವರೆ ತಿಂಗಳಾಯ್ತು ಅನ್ಸುತ್ತೆ, ಇನ್ನೂ ಕ್ಲೀನ್ ಮಾಡಿಲ್ಲ. ಕರ್ಟನ್ಸ್ ಎಲ್ಲ ವಾಶ್ ಮಾಡಿ ಒಂದೇ ಸಲ ಕ್ಲೀನ್ ಮಾಡೋಣ ಅನ್ಕೊಂಡ್ರೆ ತುಂಬ ಲೇಟ್ ಆಗಿಬಿಡುತ್ತೆ. ಬೇಡ, ಫಸ್ಟ್ ವಾಶ್ ಮಾಡೋಣ, ಆಮೇಲೆ ಹಬ್ಬ ಹತ್ರ ಬಂತು ಅಂದರೆ ಬೇರೆ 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 ಕೆಲಸಗಳೆಲ್ಲ ಇರುತ್ತೆ. ಮತ್ತು ಸೀರೆ ಇದೆ, ಒಂದೆರಡು ಬ್ಲೌಸ್ಗಳು ಸ್ಟಿಚ್ ಮಾಡ್ಕೊಬೇಕು, ಅದಕ್ಕೆಲ್ಲ ಸ್ವಲ್ಪ ಟೈಮ್ ಆಗುತ್ತೆ ಅಂತ ಹೇಳಿ ಇವತ್ತು ಕ್ಲೀನ್ ಮಾಡೋಣ ಅಂತ ಹೇಳಿ ಮಿಷಿನ್ ಹತ್ರ ಬಂದಿದ್ದೀನಿ. ನಾನು ಪ್ರತಿ ತಿಂಗ್ಳಿಗೆ ಒಂದ್ಸಲ ಡಿಸ್ಕೇಲರ್ ಪೌಡರ್ ಹಾಕಿ ಫುಲ್ಲು ಡೀಪ್ ಕ್ಲೀನ್ ಮಾಡ್ತೀನಿ ಮಿಷಿನ್ನ. ಸರ್ವಿಸ್ಗೆ ಅಂತ ಏನು ಯಾವತ್ತೂ ಕರೆಯೋದಿಲ್ಲ ನಾನು ಸರ್ವಿಸ್ ಮಾಡೋರನ್ನ. ಬಟ್ ನಾನೇ ಆಲ್ಮೋಸ್ಟು ಮಂತ್ಲಿ ಒಂದ್ಸಲ ಈ ಥರ ಡಿಸ್ಕೇಲ್ ಪೌಡರ್ ಹಾಕೊಂಡು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನೀಟಾಗಿರುತ್ತೆ. ಮತ್ತು ನೀಟಾಗಿ ಕೂಡ ಮೇಂಟೈನ್ ಮಾಡ್ಕೊಬೋದು. ನಾವು ಕ್ಲೀನ್ ಮಾಡಲಿಲ್ಲ ಅಂದರೆ ಒಳಗಡೆ ಎಲ್ಲ ರಸ್ಟ್ ಹಿಡ್ದಿರುತ್ತೆ, ಮತ್ತು ಡ್ರಮ್ ಮತ್ತು ಡ್ರಮ್ ಎಲ್ಲ ಒಳಗಡೆ ರಸ್ಟ್ ಹಿಡಿಯುತ್ತಂತೆ. ಮತ್ತು ಹಾಗೆ ಕೆಳಗಡೆ ವೇಸ್ಟೇಜ್ ಎಲ್ಲ ಹೋಗೋ ಕಡೆ ಎಲ್ಲ ಸ್ಮೆಲ್ ಬರುವಂಥದ್ದು ಈ ಥರದ್ದೆಲ್ಲ ಆಗುತ್ತೆ. ಮತ್ತು ಇಲ್ಲೂ ಅಷ್ಟೇ ಈ ಈ ಲಿಕ್ವಿಡು ಮತ್ತು ಪೌಡರೆಲ್ಲ ಏನು ಹಾಕುವಂಥ ಜಾಗ ಇದೆ, ಅದು ಎಲ್ಲ ಫುಲ್ ಗಲೀಜಾಗಿದೆ. ಇನ್ನೇನೊಂದು ಒಂದು ತಿಂಗಳ ಮೇಲಾಗಿರೋದಕ್ಕೆ ಸ್ವಲ್ಪ ಆಗಲೇ ಎಲ್ಲ ಎಲ್ಲೋಯಿಶ್ ಥರ ಕಾಣಿಸ್ತಿದೆ. ಅದಕ್ಕೆ ಅಂತ ಹೇಳಿ ಇವತ್ತು ಕ್ಲೀನ್ ಮಾಡೋಕ್ಕೆ ಅಂತ ಬಂದಿದ್ದೀನಿ. ಇವಾಗ ಫಸ್ಟು ಡಿಸ್ಕೇಲರ್ ಪೌಡರ್ ಹಾಕಿ ರನ್ಗಿಡಬೇಕು. ಅದು ಫುಲ್ ನೀಟಾಗಿ ಒಳಗಡೆ ಡ್ರಮ್ ಎಲ್ಲ ಕ್ಲೀನ್ ಆಗಿದ ನಂತರ ಇದು ಇದು ಮತ್ತು ಒಳ ಕೆಳಗಡೆ ಇರುವಂತಹ ಇದನ್ನೆಲ್ಲ ಡ್ರೈನೇಜ್ ಎಲ್ಲ ತೆಗೆದು ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡಿ ಕ್ಲೀನ್ ಮಾಡ್ತೀನಿ. ಫಸ್ಟ್ ಇವಾಗ ಡಿಸ್ಕೇಲರ್ ಪೌಡರ್ ಹಾಕಿ ಕ್ಲೀನ್ ಮಾಡ್ಕೊಳ್ಳೋಣ. ಡಿಸ್ಕೇಲರ್ ಪೌಡರ್ ತೊಗೊಂಡಿದ್ದೀನಿ. ಇದು ಆ್ಯಕ್ಚುಲಿ ನಮ್ಮದು ಬಾಷ್ ಕಂಪ್ನಿದು ಮಿಷಿನು. ನಾನಿಲ್ಲಿ ತೊಗೊಂಡಿರೋದು I F ಬಿದು. ಯಾವುದೇ ಸ್ಕೇಲರು ಡಿಸ್ ಸಾರಿ ಡಿಸ್ಟರ್ಬೆನ್ಸ್ ಆಗ್ತಿದೆ, ಹೊರಗಡೆ ಹಸು ಏನೋ ಬಡ್ಕೊತ ಇದೆ, ಯಾವುದೋ ಹಸು ಕಟ್ಟಾಕಿದ್ದಾರೆ. ಇಲ್ಲಿ ಯಾವುದೇ ನಾವು ಏನು ಹೇಳ್ತೀವಿ ಡಿಸ್ಕೇಲರ್ ಪೌಡರ್ನ ಅಥವಾ ಡ್ರಮ್ ಕ್ಲೀನರ್ ಪೌಡರ್ನ ಉಪಯೋಗಿಸ್ಕೊಬೋದು. ಕಂಪ್ನಿಯಿಂದ ಬಂದಾಗ ಹೇಳ್ತಾರೆ ಬಾಷ್ ಕಂಪ್ನಿ ಬಾಷ್ದೇ ಯೂಸ್ ಮಾಡಬೇಕು, I F ಬಿದ I F ಬಿನೇ ಯೂಸ್ ಮಾಡಬೇಕು ಅಂತ. ಕ್ಲೀನಿಂಗ್ ಪರ್ಪಸ್ಗೆ ಯಾವುದಾದ್ರೆ ಏನಲ್ವಾ, ಸೊ ಹಾಗಾಗಿ ನಾನು I F ಬಿದೇನೆ ಉಪಯೋಗಿಸ್ತಾ ಇದ್ದೀನಿ. ಇದಲ್ಲದೆ ಇದು ಆಫರಲ್ಲೆಲ್ಲ ಆನ್ಲೈನಲ್ಲೆಲ್ಲ ಆಫರಲ್ಲೆಲ್ಲ ಸಿಕ್ತಿತ್ತು ನನಗೆ. ಟೂ ಹಂಡ್ರೆಡ್ ರುಪೀಸ್ಗೆ ತ್ರೀ ಪೀಸಸ್ ಏನೋ ಸಿಕ್ತು. ಸೊ ಹಾಗಾಗಿ ಇದು ಸ್ವಲ್ಪ ವರ್ತ್ ಆಫ್ ಮನಿ ಅನ್ನಿಸ್ತು. ಸೊ ಹಾಗಾಗಿ ನಾನು I F ಬಿದೇನೆ ಯೂಸ್ ಮಾಡ್ತಾ ಇದ್ದೀನಿ. ಈ ಡಿಸ್ಕೇಲರ್ ಪೌಡರ್ನ ಒಂದು ಪ್ಯಾಕೆಟ್ ಫುಲ್ ಒಂದ್ಸಲ ಒಂದು ಪ್ಯಾಕೆಟ್ ಫುಲ್ ಯೂಸ್ ಮಾಡಬೇಕಾಗತ್ತೆ. ನೋಡಿ, ಈ ಕಡೆ ಈ ರಬ್ಬರ್ ಸೈಡ್ ಏನಿದೆ ಅಲ್ಲಿ ಮತ್ತೆ ಡ್ರಮ್ಗೆ ಕಂಪ್ಲೀಟಾಗಿ ಹಾಕಿ ಇದನ್ನು ಕ್ಲೋಸ್ ಮಾಡಿ ಡ್ರಮ್ ಕ್ಲೀನಿಂಗ್ಗೆ ನಾವು ಇಡಬೇಕಾಗತ್ತೆ. ಇನ್ನು ನಮ್ಮದು ಡ್ರಮ್ ಡಿಸ್ಕೇಲರ್ ಅಂತ ಇದೆ, ಆ ಆಪ್ಷನ್ಗೆ ಇಟ್ಟು ನಮ್ಮದು ಇಲ್ಲಿ ಡ್ರಮ್ಸ್ ಡ್ರಮ್ಸ್ಗೆ ಡಿಸ್ಕೇಲರ್ ಇದೆಯಲ್ಲ, ಇದು ಒನ್ ಗಂಟೆ ಟೆನ್ ಮಿನಿಟ್ಸ್ ಇದೆ. ನಿಮ್ಮ ನಿಮ್ಮ ಮಿಷಿನಲ್ಲಿ ಎಷ್ಟಿರುತ್ತೋ ಗೊತ್ತಿಲ್ಲ, ಅದಕ್ಕೆ ಸೆಟ್ ಮಾಡಿ ಆನ್ ಮಾಡೋಣ. ಇದು ಒನ್ ಅವರ್ ಟೆನ್ ಮಿನಿಟ್ಸು ಚೆನ್ನಾಗಿ ಕ್ಲೀನ್ ಆಗುತ್ತೆ. ಆ ಡ್ರಮ್ ಎಲ್ಲ ನೀಟಾಗಿ ಕ್ಲೀನ್ ಆಗಿದ ನಂತರ ನಾವು ಈ ಲಿಕ್ವಿಡ್ ಹಾಕುವಂತಹ ಪೋರ್ಷನ್ ಏನಿದೆ ಅದು ಮತ್ತು ವೇಸ್ಟೇಜ್ ಎಲ್ಲ ಔಟ್ಲೆಟ್ ಬರುವಂಥ ವೇಟ್ ಔಟ್ಲೆಟ್ನು ಕೂಡ ಅಲ್ಲಿ ಕ್ಲೀನ್ ಮಾಡೋಣ. ವೇಸ್ಟೇಜ್ ಬರುವಂತಹ ಔಟ್ಲೆಟ್ ಏನಿದೆ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಬೇಕು. ಇದೆಲ್ಲ ಕ್ಲೀನ್ ಆಗ್ತಿರಲಿ, ಅಷ್ಟರಲ್ಲಿ ನಾನು ಸ್ವಲ್ಪ ವಾಲ್ಡ್ರೂಫು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋದಿದೆ. ಆ ವಾಲ್ಡ್ರೂಫ್ ಎಲ್ಲ ಬಟ್ಟೆ ಎಲ್ಲ ನೀಟಾಗಿ ಸ್ವಲ್ಪ ಜೋಡಿಸಿಟ್ಬಿಡೋಣ. ವಾಲ್ಡ್ರೂಫ್ ಕೆಲಸ ಏನಂದರೆ ಪ್ರತಿ ಸಲ ಒಂದು ಸುಮಾರು ಸ್ವಲ್ಪ ಸ್ವಲ್ಪ ದಿವಸಕ್ಕೆ ಸ್ವಲ್ಪ ದಿವಸಕ್ಕೆ ಜೋಡಿಸ್ತಾ ಇದ್ರು ಅದೆಲ್ಲ ಶಫಲ್ ಆಗ್ತಾನೆ ಇರುತ್ತೆ. ಸೊ ಹಾಗಾಗಿ ಇವಾಗ ಆ ಕೆಲಸನ ಮುಗಿಸ್ಕೊಬೇಡ ಅಂತೇಳಿ ಡಿಸ್ಕಲರ್ ಪೌಡರ್ ಹಾಕ್ಬಿಟ್ಟು ಹೋಗೋಣ ಅಂತ ಬಂದೆ. ನೋಡಿ, ಇದು ರನ್ ಆಗ್ತಾ ಇರಲಿ, ಇದು ಕಂಪ್ಲೀಟಾಗಿ ಆಗೋ ಅಷ್ಟರಲ್ಲಿ ನಾವು ವಾರ್ಡ್ರೂಫ್ ಎಲ್ಲ ಕ್ಲೀನ್ ಮಾಡ್ಕೊಬೇಡ.
ಇವಾಗ ಒಂದು ಗಂಟೆ ಹತ್ತು ನಿಮಿಷ ಫುಲ್ಲು ಮಿಷಿನ್ ರನ್ ಆಗಿದೆ, ಡ್ರಮ್ಮೆಲ್ಲ ಕಂಪ್ಲೀಟಾಗಿ ಕ್ಲೀನ್ ಆಗಿರುತ್ತೆ. ಇವಾಗ ಫಸ್ಟು ಮಿಷಿನ್ನ ಆಫ್ ಮಾಡಿಕೊಂಡು ಡ್ರಮ್ನ ಓಪನ್ ಮಾಡ್ತಾಯಿದ್ದೀನಿ. ಅದ್ರ ಒಳಗಡೆ ಇನ್ನೂ ಸ್ವಲ್ಪ ಸಣ್ಣ ಸಣ್ಣದು ಡಸ್ಟ್ ಥರ ಎಲ್ಲ ಇನ್ನೂ ಒಳಗಡೆ ಎಲ್ಲ ಇತ್ತು. ಸೊ ಹಾಗಾಗಿ ಇನ್ನೊಂದು ಫಿಫ್ಟೀನ್ ಮಿನಿಟ್ಸ್ ಎಕ್ಸ್ಟ್ರಾ ಅದು ಏನು ಸಿಂಪಲ್ ವಾಶ್ಗೆಲ್ಲ ಅಂತೇಳಿ ಫಿಫ್ಟೀನ್ ಮಿನಿಟ್ಸ್ ಆಪ್ಷನ್ಸ್ ಇರುತ್ತಲ್ಲ, ಅದನ್ನು ಹಾಕಿ ಒಂದು ಸ್ವಲ್ಪ ಹೊತ್ತು ರನ್ ಮಾಡಿದೆ. ಅದಕ್ಕಿಂತ ಮುಂಚೆ ಈ ಲಿಕ್ವಿಡ್ ಹಾಕುವಂಥ ಸ್ಪೇಸ್ ಏನಿದೆ ಮತ್ತು ಇಲ್ಲಿ ಎಕ್ಸ್ಟ್ರಾ ಗಲೀಜು ಆ ಥರದ್ದು ಏನಾದ್ರೂ ಏನಾದರೂ ಸಿಕ್ಕಾಕೊಳ್ಳುವಂಥದ್ದು ಏನಿದೆ ಅದೆಲ್ಲ ಹೋಗೋದಕ್ಕೆ ಅಂತ ಇಲ್ಲೊಂದು ಔಟ್ಲೆಟ್ ಕೊಟ್ಟಿರ್ತಾರಲ್ಲ, ಅದನ್ನು ಫಸ್ಟ್ ಇಲ್ಲಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೋಡಿ ಎಷ್ಟು ಗಲೀಜಿದೆ ಅಂತ ಹೇಳಿ. ನಾವು ಬಟ್ಟೆ ವಾಶ್ ಮಾಡಿಬಿಡ್ತೀವಿ, ಕ್ಲೀನ್ ಆಗಿಬಿಡುತ್ತೆ ಅಂತ ಅನ್ಕೋತೀವಿ. ಇದನ್ನೆಲ್ಲ ಕ್ಲೀನ್ ಮಾಡಲಿಲ್ಲ ಅಂದರೆ ತುಂಬ ಸ್ಮೆಲ್ ಬರೋಕ್ಕೆ ಶುರು ಆಗಿಬಿಡುತ್ತೆ. ಸುಮಾರು ಒಂದೂವರೆ ತಿಂಗಳಾಗಿತ್ತು ನಾನು ಮಿಷಿನ್ ಕ್ಲೀನ್ ಮಾಡಿ ಅಷ್ಟೇ, ಅಷ್ಟರಲ್ಲೇ ಎಷ್ಟು ಗಲೀಜಾಗಿದೆ. ಸೊ ಹಾಗಾಗಿ ಪ್ರತಿ ಮಂತ್ ಒಂದು ಸಲ, ತಿಂಗ್ಳಿಗೆ ಒಂದು ಸಲ ನಾವು ಈ ಥರ ಡಿಸ್ಕಲರ್ ಪೌಡರ್ನ ಹಾಕಿ ಇದೆಲ್ಲ ಕ್ಲೀನ್ ಮಾಡಿಕೊಂಡ್ರೆ ತುಂಬ ನೀಟಾಗಿ ಇರುತ್ತೆ. ನಮಗೂ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಬಟ್ಟೆ ವಾಶ್ಗೆ ಹಾಕೋದಕ್ಕೂ ಕೂಡ. ಸೊ ಹಾಗಾಗಿ ಇಲ್ಲಿ ಒಳಗಡೆ ಇರುವಂತಹ ನೀರೆಲ್ಲ ಹೊರಗಡೆ ತೆಗೆದು ಒಂದು ಟೂತ್ ಬ್ರಷ್ನ ಸಹಾಯದಿಂದ ಒಳಗಡೆ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಒಳಗಡೆ ಎಲ್ಲ ತುಂಬ ಗಲೀಜಿರುತ್ತೆ, ಹಾಗಾಗಿ ಒಂದು ಟೂತ್ ಬ್ರಷ್ನ ಹಾಕಿ ಒಳಗಡೆ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಕಸ್ಮಾತ್ ಏನಾದರೂ ಬಟನ್ಗಳಾಗಿರ್ಬೋದು, ಸೇಫ್ಟಿ ಪಿನ್ ಅಥವಾ ಯಾವುದಾದ್ರೂ ಕಾಯಿನು ಈ ಥರದ್ದು ಏನಾದ್ರು ಇದ್ದರೆ ಇಲ್ಲಿ ಬಂದು ಸಿಕ್ಕಾಕೊಂಡಿರುತ್ತೆ. ಸೊ ಹಾಗಾಗಿ ಒಂದು ಸಲ ಒಳಗಡೆ ಬೆರಳೆಲ್ಲ ಹಾಕಿ ಚೆಕ್ ಮಾಡಬೇಕಾಗತ್ತೆ, ಆ ಹೋಲಲ್ಲಿ ಏನಾದ್ರು ಇದೆಯಾ ಅಂತೇಳಿ. ಅಲ್ಲೇನೂ ಇರಲಿಲ್ಲ, ಬರೀ ಸ್ವಲ್ಪ ಗಲೀಜಿತ್ತು, ಬ್ಲ್ಯಾಕ್ ಕಲರ್ ಥರ ಗಲೀಜಾಗಿತ್ತು. ಸೊ ಹಾಗಾಗಿ ಅದನ್ನು ವಾಶ್ಗೆ ಹಾಕಿದೆ. ಹಾಗೆ ನಂತರ ಈ ಲಿಕ್ವಿಡ್ ಎಲ್ಲ ಏನು ಹಾಕ್ತೀವಿ, ಡಿಟರ್ಜೆಂಟು ಲಿಕ್ವಿಡ್ ಈ ಥರದ್ದು ಏನು ಹಾಕ್ತೀವಿ, ಆ ಟ್ರೈನು ಕೂಡ ತೆಗ್ಕೊಂಡು ಅದನ್ನು ಕೂಡ ಇವಾಗ ಸ್ವಲ್ಪ ಹಾರ್ಪಿಕ್ನ ಹಾಕಿ ನೆನೆಸಿಡ್ತಾ ಇದ್ದೀನಿ. ನಮ್ಮದು ಇಲ್ಲಿ ಹಾರ್ಡ್ ವಾಟರ್ ಆಗಿರೋದ್ರಿಂದ ಸ್ವಲ್ಪ ರಸ್ಟ್ ಥರ ಆಗಿಬಿಡತ್ತೆ, ಸ್ವಲ್ಪ ರಫ್ ರಫ್ ಥರ ಆಗಿಬಿಡತ್ತೆ. ಸೊ ಹಾಗಾಗಿ ಸ್ವಲ್ಪ ಹಾರ್ಪಿಕ್ನ ಹಾಕೋದ್ರಿಂದ ಅದೆಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ ಅನ್ನೋದಕ್ಕೋಸ್ಕರ ಸ್ವಲ್ಪ ಹಾರ್ಪಿಕ್ನ ಹಾಕಿ, ಬರೀ ಲಿಕ್ವಿಡ್ ಅಥವಾ ಸೋಪಿಂದ ಅಥವಾ ಕ್ಲೀನ್ ಮಾಡೋಕ್ಕೋದ್ರೆ ಏನು ಹೇಳ್ತೀವಿ, ಆ ಹಾರ್ಡ್ನೆಸ್ ಹೋಗೋದೇ ಇಲ್ಲ. ಸೊ ಹಾಗಾಗಿ ಹಾರ್ಪಿಕ್ಕಿಂದ ನಾವು ಈ ಥರ ಸ್ವಲ್ಪ ಹೊತ್ತು ನೆನೆಸಿಟ್ಬಿಟ್ರೆ ನೀಟಾಗಿ ಆ ಹಾರ್ಡ್ನೆಸ್ ಏನಿದೆ ಅದೆಲ್ಲ ಹೋಗ್ಬಿಡತ್ತೆ. ಹಾಗಾಗಿ ನಾನು ಇವಾಗ ಹಾರ್ಪಿಕ್ನ ಎಲ್ಲ ಕಡೆಯೂ ನೀಟಾಗಿ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಮಂತ್ಲಿ ಒಂದು ಸಲ ಅಂತೂ ಡೆಫಿನೆಟ್ಲಿ ಹಾರ್ಡ್ ವಾಟರ್ ಇರೋವಂತಹ ಮನೆಗಳಲ್ಲಂತೂ ಕ್ಲೀನ್ ಮಾಡಲೇಬೇಕಾಗತ್ತೆ. ಇಲ್ಲಾಂದರೆ ಮಿಷಿನ್ ಅಂತೂ ಬೇಗ ಹಾಳಾಗ್ಬಿಡುತ್ತೆ, ಎಲ್ಲ ಫುಲ್ಲು ಏನು ಹೇಳ್ತೀವಿ ಹಾರ್ಡ್ ಆಗಿಬಿಡುತ್ತೆ, ಎಲ್ಲ ಕಡೆಯೂ ಕೂಡ ಕಟ್ಕೊಂಡಂಗೆ ಆಗ್ಬಿಡುತ್ತೆ ನೀರ್ದು. ನೋಡಿ ಇವಾಗೆಲ್ಲ ಲಿಕ್ವಿಡ್ನ ಹಾಕಿ, ಸಾರಿ ಹಾರ್ಪಿಕ್ನ ಹಾಕಿ ನಾನಿವಾಗ ಅದನ್ನು ನೆನೆಯೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಈ ಆ ಟ್ರೇನ ಕೂರಿಸುವಂಥ ಜಾಗ ಏನಿದೆ ಅದನ್ನು ಕೂಡ ಸ್ವಲ್ಪ ಹಾಗೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ ನೀಟಾಗಿ. ಅದು ಕೂಡ ಒಳಗಡೆ ಎಲ್ಲ ಹಾರ್ಡಾಗಿ ಹಾರ್ಡ್ನೆಸ್ ಕ್ರಿಯೇಟ್ ಆಗಿರುತ್ತೆ, ಎಲ್ಲೋ ಇಷ್ಟು ಥರ ಆಗಿಬಿಟ್ಟಿರುತ್ತೆ. ಸೊ ಹಾಗಾಗಿ ಅಲ್ಲೂ ಸ್ವಲ್ಪ ಬ ಬರೀ ಬ್ರಷ್ನೇ ಹಾಕೊಂಡು ಅಲ್ಲೆಲ್ಲ ಲಿಕ್ವಿಡೆಲ್ಲ ಹಾರ್ಪಿಕ್ಕೆಲ್ಲ ಹಾಕ್ತಿಲ್ಲ, ಹಾಗೆ ಬ್ರಷ್ನ ಹಾಕಿ ಕ್ಲೀನ್ ಮಾಡ್ಕೊತಿದ್ದೀನಿ. ಯಾಕಂದರೆ ಇದು ಮಿಷಿನ್ ಒಳಗಡೆ ಎಲ್ಲ ಹೋಗೋದ್ರಿಂದ ಮಿಷಿನ್ ಹಾಳಾಗೋಂಥ ಚಾನ್ಸಸ್ ಇರುತ್ತೆ. ಹಾರ್ಪಿಕ್ ಈ ಥರ ಎಲ್ಲ ಸ್ವಲ್ಪ ಆ್ಯಸಿಡ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಅಲ್ಲಿ ಬರೀ ಟೂತ್ ಬ್ರಷು ಸ್ವಲ್ಪ ಸೋಪ್ ಲಿಕ್ವಿಡ್ನ ಹಾಕ್ಕೊಂಡು ಅಲ್ಲಿ ಒಳಗಡೆ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಎಲ್ಲೋ ಇಶ ಆಗಿಬಿಟ್ಟಿರುತ್ತೆ ಫುಲ್ ಒಳಗಡೆ ಎಲ್ಲ. ಬೋರ್ ವಾಟರ್ ಯಾರೆಲ್ಲ ಯೂಸ್ ಮಾಡ್ತೀರೋ ಅವ್ರಿಗೆ ಗೊತ್ತಿರುತ್ತೆ ಯಾವ ರೀತಿ ಆಗಿರುತ್ತೆ ಅಂತ ಹೇಳಿ. ಸೊ ಇವಾಗ ಎಲ್ಲ ಟ್ರೇ ಆಗಿರ್ಬೋದು, ಮತ್ತು ಕೆಳಗಡೆ ನೀರು ಔಟ್ಲೆಟ್ ಏನಿದೆ ಗಲೀಜೆಲ್ಲ ಹೋಗೋದಕ್ಕೆ ಅಂತೇಳಿ ಅದ್ರದ್ದು ಏನು ಕ್ಯಾಪ್ ಆಗಿರ್ಬೋದು, ಅದೆಲ್ಲನೂ ಕೂಡ ನೀಟಾಗಿ ನೀರಲ್ಲಿ ವಾಶ್ ಮಾಡ್ಕೊತಾ ಇದ್ದೀನಿ. ಫುಲ್ಲು ಬ್ಲ್ಯಾಕಿಶ್ ಆಗಿಬಿಟ್ಟಿರುತ್ತೆ. ಸೊ ಹಾಗಾಗಿ ಟೂತ್ ಬ್ರಷ್ ಆದರೆ ತುಂಬ ಈಸಿಯಾಗಿ ಎಲ್ಲ ಸಣ್ಣ ಸಣ್ಣ ಹೋಲ್ಗಳಲ್ಲೂ ತೂರಿಸಿ ಕ್ಲೀನ್ ಮಾಡ್ಕೊಬೋದು. ಸೊ ಹಾಗಾಗಿ ನಾನಿಲ್ಲಿ ಟೂತ್ ಬ್ರಷ್ನ ಸಹಾಯದಿಂದ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಾಗೆ ಈ ಸೋಪ್ ಲಿಕ್ವಿಡ್ ಎಲ್ಲ ಏನು ಹಾಕ್ತೀವಿ ಆ ಟ್ರೇನು ಕೂಡ ಈಗ ಹಾರ್ಪಿಕ್ ಹಾಕಿ ನೆನೆಸಿದ್ನಲ್ಲ, ಎಷ್ಟು ನೀಟಾಗಿ ಆಗ್ಬಿಡ್ತು ಗೊತ್ತಾ. ಫುಲ್ಲು ಒಂಚೂರು ಏನೋ ಹಾರ್ಡ್ನೆಸ್ ಏನಿದೆ ಅದೆಲ್ಲ ಕಂಪ್ಲೀಟಾಗಿ ಹೋಯಿತು. ಸೊ ಆವಾಗ ಇನ್ನೊಂದು ಸಲ ನೆನೆಸಿದ್ನಲ್ಲ, ಸೊ ಹಾಗಾಗಿ ಇನ್ನೊಂದು ಸಲ ಇಲ್ಲೆಲ್ಲ ನೀಟಾಗಿ ಉಜ್ಕೊತಾ ಇದ್ದೀನಿ.
ಆ ಟ್ರೇನ ಎಲ್ಲ ನೀಟಾಗಿ ಉಜ್ಜಿ ಕ್ಲೀನ್ ಮಾಡ್ಕೊಂಡಿದ್ದ ನಂತರ ನೀರೆಲ್ಲ ವಾಶ್ ಮಾಡಿದ್ದಾಯಿತು. ಸೊ ಇವಾಗ ಇದನ್ನೆಲ್ಲ ನಾನು ಇನ್ಸ್ಟಾ ಇನ್ಸ್ ಇನ್ಸ್ಟಾಲ್ ಮಾಡ್ತಾಯಿದ್ದೀನಿ. ಇದನ್ನೆಲ್ಲ ನೀಟಾಗಿ ಈ ಥರ ಫಿಕ್ಸ್ ಮಾಡ್ಕೊಂಡಿದ್ದ ನಂತರ ಕ್ಲೋಸ್ ಮಾಡಿ ಒಂದು ಫಿಫ್ಟೀನ್ ಮಿನಿಟ್ಸ್ ನಾನು ಮಿಷಿನ ರನ್ ಮಾಡಿದೆ. ಯಾಕಂದರೆ ಅದ್ರ ಒಳಗಡೆ ಎಲ್ಲ ಅಲ್ಲಿ ಇದೇನಿತ್ತು ಆ ಪೌಡರ್ ಏನು ಹಾಕಿದ್ದೆ ಅದರದ್ದೆಲ್ಲ ಸ್ವಲ್ಪ ಡಸ್ಟ್ ಡಸ್ಟ್ ಥರ ಇತ್ತು, ಇಲ್ಲ ಡ್ರಮ್ದೇ ಇರ್ಬೋದು ಮೋಸ್ಟ್ಲಿ. ಸೊ ಹಾಗಾಗಿ ಇನ್ನೊಂದು ಒಂದು ಫಿಫ್ಟೀನ್ ಮಿನಿಟ್ಸ್ನ ರನ್ ಮಾಡಿ ನಂತರ ನಾನು ನೀಟಾಗಿ ಒಂದು ಸಲ ಮಿಷಿನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಒಂದು ಕ್ಲಾತ್ನ ತೊಗೊಂಡು ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಇದಿಷ್ಟು ಆಯಿತು. ನಂತರ ಇದಕ್ಕಿಂತ ಮುಂಚೆ ಒಂದು ಸುಮಾರು ಒಂದು ಇನ್ನೇನು ಒಂದು ವಾರನೇ ಆಯಿತು ಅನಿಸುತ್ತೆ, ನಾನು ನಮ್ಮ ಅತ್ತಿಗೆ ಇಬ್ಬರೂ ಕೂಡ ಮೈಸೂರಿಗೆ ಹೋಗಿದ್ವಿ ಸ್ಯಾರಿ ಶಾಪಿಂಗ್ಗೆ ಅಂತ ಹೇಳಿ. ಅಲ್ಲಿ ಹೋಗಿ ಯಾವ ಸೀರೆನ ತೊಗೊಂಡು ಬಂದೆ ಅನ್ನೋದನ್ನೆಲ್ಲ ನಾನು ಇದೇ ವಿಡಿಯೋನ ನೋಡ್ತಾ ಇರಿ, ಲಾಸ್ಟಲ್ಲಿ ನಾನು ತೋರಿಸ್ತೀನಿ ನಾನು ಯಾವ ಸ್ಯಾರಿನ ತೊಗೊಬಂದೆ ಅಂತ ಹೇಳಿ. ಅಲ್ಲಿ ಸ್ಯಾರಿನೆಲ್ಲ ತೊಗೊಂಡು ಬಂದಿದ್ದ ನಂತರ ನಾನು ಹಬ್ಬಕ್ಕೆ ಅಂತೇಳಿ ಒಂದು ಸ್ವಲ್ಪ ಪ್ರಿಪ್ರೇಷನ್ ಮಾಡ್ಕೊಬೇಕಿತ್ತು. ಒಂದು ಟೆನ್ ಡೇಸ್ ಮುಂಚಿತವಾಗೆ ಮಾಡ್ಕೋಬೇಕಿತ್ತು. ಸೊ ಹಾಗಾಗಿ ಇವಾಗ ಮಾಡ್ಕೊತಾ ಇದ್ದೀನಿ. ನೋಡಿ, ಇಲ್ಲಿ ಸ್ವಲ್ಪ ಮಣ್ಣಿಗೆ ಗೊಬ್ಬರನ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಸೇರಿಸಿ ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಊರಿಂದ ಗೊಬ್ಬರ ತೊಗೊಬಂದಿದ್ರು ತುಂಬ ದಿವಸದಿಂದನೇ. ಸೊ ಹಾಗಾಗಿ ಈಗ ಮಣ್ಣನ್ನು ತರ್ ತರಿಸಿ ಇಲ್ಲೇ ಅದಕ್ಕೆ ಸ್ವಲ್ಪ ಗೊಬ್ಬರನ ಮಿಕ್ಸ್ ಮಾಡಿಕೊಂಡು ನಾನಿವಾಗ ಇಲ್ಲಿ ಬ ಗೋಧಿದು ಪೈರು ಬರ್ಸ್ಬೇಕಿತ್ತು ನನಗೆ, ಹಬ್ಬಕ್ಕೆ ಬೇಕಿತ್ತು ಅಂತ ಹೇಳಿ ನಾನಿವಾಗ ಅದನ್ನು ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಮಣ್ಣಿಗೆ ಸ್ವಲ್ಪ ಗೊಬ್ಬರ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿ ಬರುತ್ತೆ, ತುಂಬ ಗ್ರೀನಿಶ್ ಆಗಿ ತುಂಬ ಫಲವತ್ತಾಗಿ ಬರುತ್ತೆ ಅಂತೇಳಿ ಮಿಕ್ಸ್ ಮಾಡಿಕೊಂಡೆ. ನಂತರ ನಾನಿವಾಗ ಗೋಧಿನ ಒಂದು ಓವರ್ ನೈಟ್ ನೆನೆಸಿ ನಂತರ ಇದನ್ನು ಒಂದು ಬಟ್ಟೆನ ಕಟ್ಟಿ ಮೊಳಕೆನ ಬರ್ಸಿದೆ. ನಾವು ಹೇಗೆ ಹುರುಳಿಕಾಳು, ಕಡಲೆಕಾಳು, ಹೆಸರು ಕಾಳೆಲ್ಲ ಮೊಳಕೆ ಬರ್ಸ್ತೀವಿ, ಸೇಮ್ ಅದೇ ರೀತಿ ಬಟ್ಟೆನ ಕಟ್ಟಿ ಮೊಳಕೆನ ಕಟ್ಟಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ಅಂತ ಹೇಳಿ. ಈ ಮೊಳಕೆನ ನಾನಿವಾಗ ಈಗ ಮಣ್ಣು ಮತ್ತು ಗೊಬ್ಬರ ಎಲ್ಲ ಏನು ಮಿಕ್ಸ್ ಮಾಡ್ಕೊಂಡಿದ್ದೀನಿ ಆ ಅದಕ್ಕೆ ನಾನಿವಾಗ ಅದನ್ನು ಹಾಕ್ಕೊತಾ ಇದ್ದೀನಿ. ನಾನು ಇಲ್ಲೊಂದು ಸೈಡಲ್ಲಿ ಒಂದು ಗ್ಲಾಸ್ನ ಇಟ್ಕೊಂಡು ನಂತರ ನಾನು ಹಾಕ್ಕೊತಾ ಇದ್ದೀನಿ. ಯಾಕಂದರೆ ನನಗೆ ಆ ಸ್ಪೇಸ್ ಬೇಕು, ಖಾಲಿ ಬೇಕು ನನಗಲ್ಲಿ, ನಂದೇನೋ ಬೇರೆ ಐಡಿಯಾ ಇದೆ. ಸೊ ಹಾಗಾಗಿ ಆ ಸ್ಪೇಸ್ ಖಾಲಿ ಇರಲಿ ಅನ್ನೋದಕ್ಕೋಸ್ಕರ ಒಂದು ಗ್ಲಾಸ್ನ ಅಲ್ಲಿ ಇಟ್ಟು ನಂತರ ನಾನು ಈ ಥರ ಮಣ್ಣು ಗೊಬ್ಬರ ಎಲ್ಲ ಮಿಕ್ಸ್ ಮಾಡ್ಕೊಂಡಿರೋ ಅಂತಹ ಈ ಟ್ರೇ ಏನಿದೆ ಇದಕ್ಕೆ ನಾನು ಗೋಧಿನೆಲ್ಲ ಮೊಳಕೆ ಬರ್ಸಿರುವಂಥ ಗೋಧಿನ ಹಾಕ್ತಾಯಿದ್ದೀನಿ. ನಾನು ಈ ಥರ ಮೊಳಕೆ ಬರೆಸಿ ಹಾಕಿರೋದ್ರಿಂದ ಎಷ್ಟು ಬೇಗ ಬಂತು ಗೊತ್ತಾ, ಸುಮಾರು ಒಂದು ಮೂರು ನಾಲ್ಕು ದಿವಸದಲ್ಲಿ ಸುಮಾರು ಒಂದು ಎರಡು ಮೂರು ಇಂಚಷ್ಟು ಬಂದಿದೆ. ತುಂಬ ಚೆನ್ನಾಗಿ ಬಂದಿದೆ. ಮೊಳಕೆ ಬರ್ಸಿಲ್ಲ ಅಂದರೆ ತುಂಬ ಲೇಟ್ ಆಗಿಬಿಡೋದು. ನನಗೆ ಟೈ ಒಂದು ಎಂಟು ದಿನ ಒಂಬತ್ತು ದಿನ ಇದೆ ಅನ್ನೋವಾಗ ನಾನು ಈ ಥರ ಮಾಡಿದ್ದೆ. ಯಾಕಂದರೆ ಗೋಧಿ ತೊಗೊಬರದೆ ಮರೆತು ನಾನು ಸ್ವಲ್ಪ ಲೇಟ್ ಆಗೋಯಿತು ಮೊಳಕೆ ಬರ್ಸೋದೆಲ್ಲ. ಸೊ ಇನ್ನೂ ಒಂದು ಒಂಬತ್ತು ದಿನ ಇದೆ ಅನ್ನೋ ಟೈಮಲ್ಲಿ ನಾನು ನೆನೆಸಿದ್ದು ಗೋಧಿನ. ಗೋಧಿನ ನೆನೆಸಿ ಮೊಳಕೆ ಬರ್ಸಿದ ನಂತರ ನಾನಿವಾಗ ಇದನ್ನು ಈ ಥರ ಎಲ್ಲ ಮಣ್ಣಿಗೆಲ್ಲ ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡು ಅದ್ರ ಮೇಲೂ ಕೂಡ ಮಣ್ಣನ್ನು ಫುಲ್ಲು ಹಾಕಿ ಹಾಕ್ತಾಯಿದ್ದೀನಿ. ಅದ್ರ ಮೇಲೆಲ್ಲ ಫುಲ್ ಮಣ್ಣು ಹಾಕ್ಬೇಕು, ಅದು ಕಾಣಿಸ್ತಾ ಇರೋ ರೀತಿ ಮಣ್ಣು ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಮ ಗೋಧಿ ಎಲ್ಲ ಹಾಕೊಂಡಿದ ನಂತರ ಸ್ವಲ್ಪ ನೀರನ್ನ ಸ್ಪ್ರಿಂಕಲ್ ಮಾಡ್ಕೊತಾ ಇದ್ದೀನಿ. ನೀರನ್ನ ನೀಟಾಗಿ ಸ್ಪ್ರಿಂಕಲ್ ಮಾಡಿಕೊಂಡು ನಾವು ಅದ್ರ ಮೇಲೆ ನೀಟಾಗಿ ಮಣ್ಣನ್ನು ಅಪ್ಲೈ ಮಾಡಬೇ ಫುಲ್ ಹಾಕ್ಬಿಡ್ಬೇಕಾಗತ್ತೆ. ನೋಡಿ, ನಾನು ಈ ಥರ ಮೂರು ಇದರಲ್ಲಿ ಹಾಕ್ಕೊಂಡಿದ್ದೀನಿ, ಮೂರು ಪಾತ್ರೆಯಲ್ಲಿ.
ಗೋಧಿನ, ಮೊಳಕೆ ಬರ್ಸಿರುವಂಥ ಗೋಧಿನ ಹಾಕ್ಕೊಂಡಿದ್ದೀನಿ. ಅದ್ರ ಮೇಲೆ ಮಣ್ಣನ್ನು ಹಾಕ್ತಾಯಿದ್ದೀನಿ. ಮಣ್ಣು ಇವಾಗ ಸ್ವಲ್ಪ ತೇವನೇ ಇದೆ, ಯಾಕಂದರೆ ಮಳೆ ಇರೋದ್ರಿಂದ ಡ್ರೈ ಆಗಿರೋ ಮಣ್ಣು ಎಲ್ಲೂ ಸಿಕ್ಕಿಲ್ಲ. ಸೊ ತೇವ ಇರೋವಂಥ ಮಣ್ಣಿಗೆ ನಾನು ಇವಾಗ ಹಾಕ್ತಾ ಇರೋವಂಥದ್ದು. ಡ್ರೈ ಆದರೆ ನೀಟಾಗಿ ಉದುರಿಸೋದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಇದು ಒದ್ದೆನೇ ಇದೆ ಮಣ್ಣು, ಪರವಾಗಿಲ್ಲ ಅಂತ ಹೇಳಿ ಅದನ್ನೇ ಮಾಡ್ತಾಯಿದ್ದೀನಿ, ಆಪ್ಷನ್ ಇಲ್ಲ ನನಗೆ. ಸೊ ಹಾಗಾಗಿ ಇವಾಗ ಮೊಳಕೆ ಬರ್ಸಿರುವಂತಹ ಗೋಧಿನ ಏನು ಹಾಕಿದ್ದೀನಿ ಅದರ ಮೇಲೆ ಮಣ್ಣಿಂದ ಫುಲ್ಲು ಕವರ್ ಮಾಡ್ತಾಯಿದ್ದೀನಿ. ನೀಟಾಗಿ ಕವರ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಬೇಗ. ನಾವು ಕವರ್ ಮಾಡಲಿಲ್ಲ ಅಂದರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ನಾನು ಹಾಗೂ ಇಲ್ಲಿ ನೋಡಿ ಒಂದೊಂದು ಒಂದೊಂದು ಕಾಣಿಸ್ತಿದೆಯಲ್ಲ, ನನ್ನ ಕವ ಆ ಥರದವೆಲ್ಲ ಸರಿಗೆ ಬರಲೇ ಇಲ್ಲ. ನಾನು ಈಗಾಗಲೇ ಇದನ್ನು ಮೊಳಕೆ ಬರ್ಸೋದಕ್ಕಿಟ್ಟು ಒಂದು ನಾಲ್ಕು ದಿವಸ ಆಗಿದೆ. ನಾಲ್ಕು ದಿವಸದಲ್ಲಿ ಇದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನಾನು ಲಾಸ್ಟಲ್ಲಿ ನಾನು ತೋರಿಸ್ತೀನಿ ನನ್ನ ಸ್ಯಾರಿ ಮತ್ತು ಇದು ನಾಲ್ಕು ದಿವಸದಲ್ಲಿ ಎಷ್ಟು ದ ಗೋಧಿ ಪೈರು ಬಂದಿದೆ ಅನ್ನೋದನ್ನು ಕೂಡ ನಾನು ನಿಮಗೆ ಲಾಸ್ಟಲ್ಲಿ ಈ ವಿಡಿಯೋ ಲಾಸ್ಟಲ್ಲಿ ನಾನು ತೋರಿಸ್ತೀನಿ. ನೋಡಿ, ಈ ರೀತಿ ಮಣ್ಣೆಲ್ಲ ನೀಟಾಗಿ ಹಾಕಿದ ನಂತರ ಇನ್ನೊಂದು ಸ್ವಲ್ಪ ನೀರನ್ನ ಸ್ಪ್ರಿಂಕಲ್ ಮಾಡ್ತಾಯಿದ್ದೀನಿ. ನಾನು ಮೊಳಕೆ ಬರ್ಸಿರೋದ್ರಿಂದ ಬೇಗ ಬಂತು, ಇಲ್ಲಾಂದರೆ ಇಲ್ಲೇ ಮಣ್ಣಲ್ಲಿ ನೆಂದು ಅದು ಮೊಳಕೆ ಬರೋದಕ್ಕೆ ತುಂಬ ಟೈಮ್ ತೊಗೊಳುತ್ತೆ. ಸೊ ಹಾಗಾಗಿ ಒಂದು ದಿವಸ ನೆನೆಸಿ ಮೊಳಕೆ ಬರ್ಸೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇದೆಲ್ಲ ಆಯಿತು. ಮಳೆ ಅಂತೂ ಇವಾಗ ಎಷ್ಟು ಜಾಸ್ತಿ ಅಲ್ವಾ, ಎಲ್ಲ ಕಡೆಯೂ ಮಳೆ ಬರ್ತಿದೆ. ನಮ್ಮ ಕಡೆ ನಮ್ಮ ರಾಮನಗರದಲ್ಲಿ ತುಂಬ ಜೋರು ಮಳೆ ಅಂತೂ ಇಲ್ಲ, ಸ್ವಲ್ಪ ಜಿಡಿ ಜಿಡಿ ಮಳೆ ಹಂಗೆ ವಾತಾವರಣ ತುಂಬ ಚಳಿ ಚಳಿಯಾಗಿರುತ್ತೆ, ಜಿಡಿ ಮಳೆ, ಯಾವಾಗಲೂ ಮಳೆ ಬರ್ತಿದೆ ಅನಿಸುತ್ತೆ. ಬಿಸಿಲೇ ಕಡಿಮೆ ಆಗಿಬಿಟ್ಟಿದೆ. ಅಂಥ ಟೈಮಲ್ಲಿ ಸಂಜೆ ಟೈಮಲ್ಲಿ ಸ್ವಲ್ಪ ಜಾಸ್ತಿನೇ, ಸ್ವಲ್ಪ ಪ್ರತಿ ಸಲಿಗಿಂತ ಇವತ್ತು ಜಾಸ್ತಿನೇ ಬಂತು ಅಂತಲೇ ಹೇಳ್ಬೋದು. ಈ ಥರ ಮಳೆ ಬರ್ತಿತ್ತು. ಸೊ ಹಾಗಾಗಿ ಏನಾದರೂ ತಿನ್ನೋದಕ್ಕೆ ನನ್ನ ಮಗ ನನಗೆ ಖಾರ ಖಾರವಾಗಿ ಏನಾದರೂ ಬೇಕು ತಿನ್ನೋದಕ್ಕೆ ಅಂತ ಅಂದಾಗ ನನಗೆ ಏನು ಮಾಡಬೇಕು ಸಡನ್ನಾಗಿ ಅಂತ ಹೊಳಿಲಿಲ್ಲ. ಸ್ವಲ್ಪ ಯೋಚನೆ ಮಾಡಿದ ನಂತರ ಪಟ್ ಅಂತ ಮಾಡುವಂತಹ ಒಂದು ವಡೆ ನೆನಪಾಯಿತು. ತುಂಬ ಕ್ರಿಸ್ಪಿಯಾಗಿರುವಂತಹ ಒಂದು ವಡ ಮಾಡೋಣ, ರವೆ ವಡೆ ಮಾಡೋಣ ಅಂತ ಹೇಳಿ ನಾನಿವತ್ತು ಡಿಸೈಡ್ ಮಾಡಿದೆ. ಚಳೀಲಿ ಬಿಸಿ ಬಿಸಿ ಕಾಫಿ ಜೊತೆ ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಬಿಸಿ ಬಿಸಿಯಾಗಿ ರವಾ ಕ್ರಿಸ್ಪಿ ವಡ ಮಾಡೋಣ ಅಂತ ಹೇಳಿ ಅಂದ್ಕೊಂಡೆ. ಈ ಮಳೆಗಾಲದಲ್ಲಂತೂ ತುಂಬ ಚೆನ್ನಾಗಿರುತ್ತೆ ಈ ಸ್ನ್ಯಾಕು, ಎಲ್ರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಈ ವಡೆನ ನಾನಿವಾಗ ಟ್ರೈ ಮಾಡಿದೆ. ಈ ವಡೆನ ಮಾಡೋದಕ್ಕೆ ಮೊದಲು ಒಂದು ಫ್ರೈಯಿಂಗ್ ಪ್ಯಾನ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಎರಡು ಕಪ್ಪಷ್ಟು ನೀರನ್ನ ಹಾಕ್ಕೊತಾ ಇದ್ದೀನಿ. ನೀರು ಕಾಯೋದಕ್ಕೆ ಇಡಬೇಕಾಗತ್ತೆ ಒಂದು ಎರಡು ಕಪ್ಪಷ್ಟು. ಎರಡು ಕಪ್ ನೀರು ಹಾಕಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಸ್ವಲ್ಪ ಎಣ್ಣೆನ ಹಾಕಿ ನೀರು ಕುದಿಯೋದಕ್ಕೆ ಬಿಡಬೇಕಾಗತ್ತೆ. ನಾನು ನೋಡಿ ರುಚಿಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಉಪ್ಪನ್ನ ಹಾಕೋಬೇಕಾಗತ್ತೆ. ಹಾಗೆ ಸ್ವಲ್ಪ ಎಣ್ಣೆ, ಒಂದು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಇದು ಕುದಿಯೋದಕ್ಕೆ ಬಿಡಬೇಕಾಗತ್ತೆ. ಇದು ಚೆನ್ನಾಗಿ ಕುದಿ ಬಂದಿದ್ದ ನಂತರ ರವೆನ ಹಾಕಿ ನೀಟಾಗಿ ಈ ಥರ ತಿರುಗಿಸ್ಕೊಬೇಕು. ಈ ರವೆನ ಹುರಿಯೋ ಅವಶ್ಯಕತೆ ಏನಿಲ್ಲ, ಹಸಿ ರವೆನೇ ಪರವಾಗಿಲ್ಲ. ಹಸಿ ರವೆನೇ ಹಾಕಿ ನೀಟಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೀಟಾಗಿ ತಿರುಗಿಸ್ಕೊಬೇಕಾಗತ್ತೆ. ಈ ಥರ ತಿರುಗಿಸ್ಕೊಂಡು ಚೆನ್ನಾಗಿ ಅದನ್ನು ಬೇಯಿಸ್ಕೋಬೇಕಾಗತ್ತೆ. ರವೆ ಎಲ್ಲ ಚೆನ್ನಾಗಿ ಅರಳಬೇಕು. ಆ ರೀತಿ ಚೆನ್ನಾಗಿ ಈ ರವೆನ ಈ ನೀರಿನ ಜೊತೆ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಕೈ ಆಡಿಸ್ತಾನೆ ಇರಬೇಕು, ಕೈನ ಎಲ್ಲೂ ಬಿಡಬಾರ್ದು. ಈ ರೀತಿ ಚೆನ್ನಾಗಿ ನಾವು ಉಪ್ಪಿಟ್ಟಿಗೆಲ್ಲ ಹೇಗೆ ರವೆ ಹಾಕಿ ತಿರುಗಿಸ್ತೀವೋ ಸೇಮ್ ಅದೇ ರೀತಿ ನಾವು ಉಪ್ಪಿಟ್ಟಿಗೆ ಹಾಕಿ ತಿರುಗಿಸ್ಬೇಕಾಗತ್ತೆ. ಇದು ಸ್ವಲ್ಪ ಗಟ್ಟಿ ಆಗುತ್ತೆ.
ಗಟ್ಟಿಯಾಗಿ ಗಟ್ಟಿಯಾದಾಗ ರವೆ ಎಲ್ಲ ತುಂಬ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಸೊ ಹಾಗಾಗಿ ಸ್ವಲ್ಪ ತೆಳ್ಳಗಿರೋ ಅಷ್ಟೇ ನೋಡಿಕೊಂಡು ನಾವು ಸ್ಟಾಪ್ ಮಾಡಬೇಕಾಗತ್ತೆ ರವೆನ ಹಾಕೋದನ್ನ. ರವೆ ಹಾಕಿದ ನಂತರ ನೋಡಿ ಈ ಥರ ಗಟ್ಟಿ ಆಗ್ತಾ ಬರುತ್ತೆ. ಈ ಥರ ಗಟ್ಟಿಯಾಗಿದ ನಂತರ ಇದನ್ನು ಸ್ವಲ್ಪ ಹೊತ್ತು ಆರೋದಕ್ಕೆ ಬಿಡಬೇಕಾಗತ್ತೆ. ನೋಡಿ ಈ ರೀತಿ ಚೆನ್ನಾಗಿ ಕೈ ಬಿಡದೇ ಇರೋ ರೀತಿ ಚೆನ್ನಾಗಿ ತಿರುಗಿಸ್ಕೋಬೇಕಾಗತ್ತೆ ಮೊದಲು. ನೋಡಿ ಇವಾಗ ಇಷ್ಟು ಗಟ್ಟಿಯಾಗಿದೆ. ಈ ಥರ ಆಗಬೇಕಾಗತ್ತೆ. ಈ ಥರ ಆಗಿದ ನಂತರ ಇದನ್ನು ಒಂದು ಪಾತ್ರೆಗೆ ನಾನು ಇದನ್ನೆಲ್ಲ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಇದರಲ್ಲಿ ನಾವೇನು ರವೆ ಹಾಕಿ ಮಿಕ್ಸ್ ಮಾಡಿದ್ವಿ ಉಪ್ಪು ಜೊತೆ, ಇದನ್ನು ನಾನು ಇದು ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಶಿಫ್ಟ್ನ ಮಾಡಿ ಇದನ್ನು ಚೆನ್ನಾಗಿ ನಾದಿಸ್ಕೋಬೇಕಾಗತ್ತೆ. ಬಿಸಿ ಇರುತ್ತೆ, ಸೊ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ನಂತರ ನಾದಿಸ್ಕೋಬೇಕಾಗತ್ತೆ. ಅಕಸ್ಮಾತ್ ತುಂಬ ಅರ್ಜೆಂಟ್ ಅಂತಂದರೆ ನೀವು ಹಾಗೇ ಚೆನ್ನಾಗಿ ನಾದಿಸ್ಕೋಬೇಕಾಗತ್ತೆ. ಚೆನ್ನಾಗಿ ನಾದಿಸ್ಕೊಳ್ಳಿಲ್ಲ ಅಂದರೆ ಈ ವಡೆ ಚೆನ್ನಾಗಿ ಬರೋದಿಲ್ಲ. ಆ ರವೆ ರವೆ ಎಲ್ಲ ಇದೆಯಲ್ಲ ಅದೆಲ್ಲ ಹಿಟ್ಟು ಥರ ಆಗಬೇಕು. ಅಲ್ಲಿವರೆಗೂ ಕೂಡ ನೀವು ಚೆನ್ನಾಗಿ ನಾದಿಸ್ಕೋಬೇಕಾಗತ್ತೆ. ಇದಕ್ಕೆ ನಾನು ತುರಿದಿರುವಂತಹ ಸ್ವಲ್ಪ ಶುಂಠಿ, ಸಣ್ಣದಾಗಿ ಹೆಚ್ಚಿರುವಂಥ ಸ್ವಲ್ಪ ಹಸಿಮೆಣಸಿನ್ಕಾಯಿ, ಹಾಗೆ ಸಣ್ಣದಾಗಿ ಹೆಚ್ಚಿರುವಂಥ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನೀವು ಸಣ್ಣದಾಗಿ ಹಚ್ಚಿರುವಂತಹ ತೆಂಗಿನಕಾಯಿ ಚೂರುಗಳನ್ನು ಕೂಡ ನೀವು ಇದರಲ್ಲಿ ಸೇರಿಸ್ಕೊಬೋದು. ನನಗೆ ಸಡನ್ನಾಗಿ ಇನ್ಸ್ಟೆಂಟಾಗಿ ಮಾಡದಿರೋದ್ರಿಂದ, ಯಾವುದೇ ಪ್ರಿಪ್ರೇಷನ್ ಇಲ್ಲದೆ ಇರೋ ಥರ ಇಲ್ಲದೆ ಇರೋದ್ರಿಂದ ಪಟಾಪಟ್ ಅಂತ ಮಾಡೋದಕ್ಕೆ ಹೇಗೆ ಸಾಧ್ಯನೋ ಆ ರೀತಿ ನಾನಿಲ್ಲಿ ಮಾಡಿದ್ದೀನಿ. ನೋಡಿ ಚೆನ್ನಾಗಿ ನಾದಿಸ್ಕೊಂಡಿದ ನಂತರ ಇದನ್ನು ಉಂಡೆಗಳಾಗಿ ಮಾಡ್ಕೋಬೇಕಾಗತ್ತೆ. ಇದನ್ನು ಸುಮಾರು ನಿಮ್ಗೆ ಯಾವ ಸೈಜಲ್ಲಿ ಬೇಕಾಗತ್ತೆ ಆ ಸೈಜಲ್ಲಿ ನೀವು ಉಂಡೆಗಳನ್ನ ಮಾಡ್ಕೋಬೇಕಾಗತ್ತೆ. ಉಂಡೆಗಳನ್ನ ಮಾಡಿಕೊಂಡು ನಾವು ಉದ್ದಿನ ವಡೆ ಎಲ್ಲ ಹೇಗೆ ಮಾಡ್ತೀವೋ ಆ ರೀತಿ ಶೇಪ್ನ ಕೊಟ್ಟು ಇದನ್ನು ನಾವು ಎಣ್ಣೆಯಲ್ಲಿ ಕರಿಬೇಕಾಗತ್ತೆ. ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ತುಂಬ ಗೂಡು ಗೂಡಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸಲ ಖಂಡಿತವಾಗಿ ಟ್ರೈ ಮಾಡಿ ಹೇಗೆ ಬಂತು ರೆಸಿಪಿ ಅನ್ನೋದನ್ನ ನೀವು ಶೇರ್ ಮಾಡಿ. ಈ ರೀತಿ ಎಲ್ಲನೂ ಕೂಡ ಉಂಡೆ ಮಾಡಿ ಇಟ್ಕೋಬೇಕಾಗತ್ತೆ ಮೊದಲು. ನಾವು ಉಂಡೆ ಮಾಡ್ಕೊಳ್ಳೋವಂಥ ಟೈಮಲ್ಲೇ ಎಣ್ಣೆನ ಕಾಯೋದಕ್ಕೆ ಇಟ್ಟಿದ್ದೆ. ಸೊ ಎಣ್ಣೆ ಕಾಯ್ತಿರೋ ಕಾಯ್ತಿರೋ ಆಗಲೇ ಇದನ್ನು ವಡೆ ಥರ ತಟ್ಟಿ ಮಧ್ಯದಲ್ಲಿ ಹೋಲ್ನ ಮಾಡಿ ರವೆ ಏನು ನಾವು ಉದ್ದಿನ ವಡೆನ ಯಾವ ಶೇಪಲ್ಲಿ ಮಾಡ್ತೀವೋ ಆ ಥರ ಮಾಡಿಕೊಂಡು ನಾವು ಇದನ್ನು ಎಣ್ಣೆಲಿ ಕರಿಬೇಕಾಗತ್ತೆ. ಎರಡೂ ಸೈಡು ನೀಟಾಗಿ ಬೇಯಿಸ್ಕೋಬೇಕಾಗತ್ತೆ. ತುಂಬ ಚೆನ್ನಾಗಿ ಬರುತ್ತೆ ವಡೆ ಅಂತೂ ಇದು.
ಈ ಥರ ಎರಡು ಸೈಡು ಬೇಯಿಸ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಈಗ ಸಡನ್ನಾಗಿ ಉದ್ದಿನ ವಡೆ ಬೇಕು ಅಂದರೆ ಆಗಲ್ಲ, ಯಾಕಂದರೆ ಅದನ್ನು ನೆನೆಸಿರಬೇಕು. ಮತ್ತು ಬೇರೆ ವಡೆ ಏನಾದರೂ ಮಾಡಬೇಕು ಅಂದರೆ, ಕಡಲೆಬೇಳೆ ವಡೆ ಮಾಡಬೇಕು ಅಂದರೆ ಅದನ್ನು ಕೂಡ ನೆನೆಸ್ಕೋಬೇಕಾಗುತ್ತೆ. ಇನ್ಸ್ಟೆಂಟಾಗಿ ಈ ಥರ ರವೆ ವಡೆನ ಸುಮಾರು ಒಂದು ಹತ್ತು ನಿಮಿಷದೊಳಗಡೆ ನಾವು ಖಂಡಿತವಾಗ್ಲೂ ಮಾಡ್ಕೊಬೋದು. ನಾವು ರವೆನ ಚೆನ್ನಾಗಿ ಅದನ್ನು ನಾದ್ಸಿ ಏನು ಬೇಯಿಸಿಟ್ಟು ಅದು ತಣ್ಣಗಾಗುವಷ್ಟರಲ್ಲಿ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿ ಈ ಥರದ್ದು ಏನಾರು ಮಸಾಲ ಐಟಮ್ಸ್ ಏನು ಬೇಕೋ ಅದನ್ನೆಲ್ಲ ನಾವು ರೆಡಿ ಮಾಡ್ಕೊಬೋದು. ಅದು ತಣ್ಣಗಾಗ್ತಿದ್ದಂಗೆ ಅದನ್ನು ಹಾಕಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಈ ಥರ ತಟ್ಟಿ ಎಣ್ಣೆಯಲ್ಲಿ ಬೇಯಿಸಿದ್ರೆ ಕಂಪ್ಲೀಟಾಗಿ ತುಂಬ ಚೆನ್ನಾಗಿ ತುಂಬ ಕ್ರಿಸ್ಪಿಯಾಗಿರುವಂತಹ ರವೆ ರವೆ ವಡೆ ರೆಡಿ ಆಗುತ್ತೆ. ಊಟಕ್ಕೂ ಚೆನ್ನಾಗಿರುತ್ತೆ, ಸಂಜೆ ಟೈಮ್ ಸ್ನ್ಯಾಕ್ಸ್ಗಂತೂ ತುಂಬ ಚೆನ್ನಾಗಿರುತ್ತೆ. ಇದನ್ನು ಸಾಸ್ ಜೊತೆ ಅಥವಾ ಕೆಚಪ್ ಜೊತೆ ತಿಂದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಮಕ್ಳಿಗಂತೂ ಸಾಸ್ ಜೊತೆ ತಿನ್ನೋಕ್ಕೆ ತುಂಬಾ ಇಷ್ಟ ಆಗುತ್ತೆ. ನೀವು ಒಂದ್ಸಲ ಸಾಸ್ ಜೊತೆ ಟೇಸ್ಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನಾನು ಆವಾಗಲೇ ಹೇಳ್ದಾಗೆ ಮೈಸೂರಿಗೆ ಹೋಗಿದ್ವಿ ಸ್ಯಾರಿ ತೊಗೊಬರೋಕ್ಕೆ ಅಂತ ಹೇಳಿ. ಇದು ನಾನು ತೊಗೊಬಂದಿರುವಂತಹ ಸ್ಯಾರಿ ಮೈಸೂರು ಕ್ರೇಪ್ ಸಿಲ್ಕಲ್ಲಿ ತೊಗೊಬಂದಿದ್ದು ತೊಗೊಂಡು ಬಂದಿದ್ದೀನಿ. ಮೊದಲೇ ಅಂದ್ಕೊಂಡ್ಬಿಟ್ಟಿದ್ದೆ ಮೈಸೂರು ಕ್ರೇಪಲ್ಲೇ ತೊಗೋಬೇಕು ಅಂತ ಹೇಳಿ. ಸೊ ಹಾಗಾಗಿ ಮೈಸೂರಿಗೆ ಹೋಗಿದ್ದೆ. ಮೈಸೂರಿಗೆ ಹೋಗಿ ಈ ಸ್ಯಾರಿನ ನಾನು ಬೈ ಮಾಡಿದೆ. ಸುಮಾರು ಮೈಸೂರಲ್ಲಿ ಸುತ್ತಾಡಿದೆ ಸುತ್ತಾಡಿದೆ ಒಂದು ಮೂರು ನಾಲ್ಕು ಅಂಗಡಿ ಸುತ್ತಾಡಿದ್ವಿ ನಾನು ನಮ್ಮ ಅತ್ತಿಗೆ ಇಬ್ಬರೂ ಸೇರಿ. ನನಗೆ ಈ ಥರ ವೈಟ್ ಕಾಂಬಿನೇಷನಲ್ಲೇ ಬೇಕಿತ್ತು ಅಂತಲೇ ಹುಡ್ಕಾಡಿದೆ. ಅದರಲ್ಲಿ ಈ ನಮ್ರತಾ ಸ್ಯಾರಿ ಅಂತ ಎಲ್ಲ ಈಗ ಏನು ಟ್ರೆಂಡಿಂಗ್ ಆಗಿದೆ ಆ ಥರದ್ದು ನೋಡೋಣ, ಆ ಥರ ಸ್ವಲ್ಪ ಗ್ರ್ಯಾಂಡಾಗಿ ಕಾಣಿಸುತ್ತೆ ಅಂತ ಅಂದ್ಕೊಂಡು ಹೋದೆ. ಬಟ್ ಅದಂತೂ ಸಿಗಲೇ ಇಲ್ಲ. ಕರ್ನಾಟಕ ಸಿಲ್ಕಲ್ಲಂತೂ ಹೋದ್ವಿ, ಕರ್ನಾಟಕ ಸಿಲ್ಕಲ್ಲೂ ಸಿಕ್ಕಿಲ್ಲ. ಅಲ್ಲಂತೂ ಕಲೆಕ್ಷನ್ಸೇ ಇರಲಿಲ್ಲ ಕ್ರೇಪ್ ಈ ಥರ ತ್ರೀ ಡಿಲಿ ಒಂದು ಎರಡು ಮೂರು ಸ್ಯಾರಿ ಇತ್ತೇನೋ ಅಷ್ಟೇ. ಮತ್ತು ಹಾಗೆ ಮತ್ತು ನಾನು ಈ ಯೂಟ್ಯೂಬಲ್ಲಿ ಮತ್ತು ಹಾಗೆ ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿದೆ ಯುವರಾಜ್ ಸಿಲ್ಕಲ್ಲಿ ತುಂಬ ಚೆನ್ನಾಗಿದೆ ಅಂತ ಹೇಳಿ. ಸೊ ಅಲ್ಲೂ ಹೋದ್ವಿ, ಅಲ್ಲೂ ಕಲೆಕ್ಷನ್ಸ್ ಇರಲೇ ಇಲ್ಲ ವೈಟ್ ಕಾಂಬಿನೇಷನಲ್ಲಿ. ಸೊ ಹಾಗಾಗಿ ನಂತರ ಸುಮಂಗಲಿ ಉತ್ಸವ ಅಂತ ಒಂದು ಅಂಗಡಿ ಇದೆ, ಸೊ ಅಲ್ಲಿಗೆ ಹೋಗಿದ್ದೆ. ಅಲ್ಲೂ ಹೋಗಿದಾಗ ನನಗೆ ಈ ಕಲರ್ ಕಾಂಬಿನೇಷನ್ ಸಿಕ್ತು. ರೇರ್ ಆಗಿದೆ ಕಲರ್ ಕಾಂಬಿನೇಷನ್ ಅಂತ ಅನ್ನಿಸ್ತು. ಸೊ ಹಾಗಾಗಿ ಈ ಸ್ಯಾರಿನ ತೊಗೊಂಡೆ. ಬಟ್ ಬಾರ್ಡ್ರ್ ನನಗೆ ಅಷ್ಟು ಇಷ್ಟ ಆಗಲ್ಲ, ಅಲ್ಲಿ ಅಲ್ಲಿದ್ದಂಗೆ ನನಗೆ ಇಷ್ಟ ಆಗಿಲ್ಲ ಬಾರ್ಡ್ರು. ಬಟ್ ನನಗೆ ಸುತ್ತಾಡಿ ಸುಸ್ತಾಗಿತ್ತು. ಕಾಂಬಿನೇಷನ್ ಚೆನ್ನಾಗಿದೆ, ರೇರ್ ಕಾಂಬಿನೇಷನು, ಬಟ್ ಬಾರ್ಡರ್ ಸ್ವಲ್ಪ ಕಾಂಪ್ರಮೈಸ್ ಮಾಡ್ಕೋಬೇಕಾಗತ್ತೆ ಅನ್ನೋದಕ್ಕೋಸ್ಕರ ತೊಗೊಂಡೆ. ಬಾರ್ಡ್ರು ಸ್ವಲ್ಪ ಇನ್ನೂ ಸ್ವಲ್ಪ ಚೆನ್ನಾಗಿರಬೇಕಿತ್ತು ಬಾರ್ಡರು ಅಂತ ಅನಿಸ್ತಿತ್ತು. ಸೊ ಬಟ್ ಏನು ಮಾಡೋಕ್ಕಾಗಲ್ಲ, ನನಗೆ ಅಲ್ಲಿ ಸಿಗಲಿಲ್ಲ. ಮೈಸೂರಿಗೆ ಅಂತ ಹೋಗಿ ಹಂಗೆ ತಗೊಳ್ದೇ ಬರೋದಕ್ಕೂ ಕೂಡ ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ಈ ಸ್ಯಾರಿನ ತೊಗೊಂಡು ಬಂದೆ. ವೈಟ್ ಆ್ಯಂಡ್ ತುಂಬ ವೈಟ್ ಏನಿಲ್ಲ, ಇದು ಸ್ವಲ್ಪ ಕ್ರೀಮಿಶ್ ಆ್ಯಂಡ್ ಗ್ರೇ ಕಲರ್ ಇದೆ. ಗ್ರೇ ಗ್ರೇ ಕಲರ್ ಅಥವಾ ಬ್ಲೂ ಆ ಥರ ಮಿಕ್ಸಿಂಗ್ ಇದೆ ಇದು, ಗ್ರೇ ಬ್ಲೂ ಎರಡೂ. ಮತ್ತು ಪಿಂಕ್ ಕಲರ್ ಬಾರ್ಡರು. ಬಾರ್ಡರೇ ಸ್ವಲ್ಪ ಇಷ್ಟ ಆಗಿಲ್ಲ. ಇದು ಬಂದು ಸ್ಯಾರಿದು ಪಲ್ಲು ಬರುತ್ತೆ, ಪಲ್ಲು ಇದು. ನೆಕ್ಸ್ಟ್ ಇದು ಬ್ಲೌಸ್ ಬರುತ್ತೆ. ಬ್ಲೌಸು ಅಷ್ಟೇ ಗ್ರೇ ಕಲರಲ್ಲಿದೆ. ಸೊ ಹಾಗಾಗಿ ರೇರ್ ಕಾಂಬಿನೇಷನ್ ಅಂತ ಹೇಳಿ ನಾನು ಈ ಮೈಸೂರು ಕ್ರೇಪ್ ಸಿಲ್ಕ್ನ ತೊಗೊಂಡೆ. ಹೇಗನ್ನಿಸ್ತು ಸ್ಯಾರಿ, ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ.
ಈ ಥರ ಫುಲ್ ಸ್ಯಾರಿ ಫುಲ್ಲು ಈ ಥರ ಲೈನ್ಸ್ ಬುಟ್ಟಗಳಿದೆ. ತುಂಬ ಚೆನ್ನಾಗಿ ಸ್ಯಾರಿ ಚೆನ್ನಾಗಿದೆ ಅನ್ನಿಸ್ತು, ಬಟ್ ಉಟ್ಕೊಂಡಾಗ ಹೇಗೆ ಕಾಣಿಸುತ್ತೋ ಏನೋ ಗೊತ್ತಿಲ್ಲ. ಬಾರ್ಡರ್ ಒಂದು ಬಾರ್ಡರಲ್ಲಿ ಮಾತ್ರ ಕಾಂಪ್ರಮೈಸ್ ಆಗಿದ್ದೀನಿ, ಅದಂತೂ ನನಗಿನ್ನೂ ಕನ್ವಿನ್ಸಿಂಗ್ ಕನ್ವಿನ್ಸಿಂಗ್ ಆಗಿಲ್ಲ. ನೋಡೋಣ ಉಟ್ಕೊಂಡಾಗ ಹೇಗೆ ಕಾಣಿಸುತ್ತೆ ಅಂತೇಳಿ. ನಂತರ ಈಗ ಭತ್ತದ್ದು ಸಾರಿ ಗೋಧಿದು ಮೊಳಕೆ ನೋಡಿ ಇಷ್ಟಿಷ್ಟಾಗಿದೆ. ಫೋರ್ ಡೇಸ್ ಅಷ್ಟೇ ಆಗಿದ್ದು. ಫೋರ್ ಡೇಸ್ಗೆ ಒಂದು ಸುಮಾರು ಒಂದು ಮೂರು ಇಂಚಷ್ಟು ಬೆಳೆದಿದೆ ಉದ್ದ. ತುಂಬ ಚೆನ್ನಾಗಿ ಬಂದಿದೆ. ಅದಕ್ಕೆ ಮೊಳಕೆ ಬರ್ಸ ಹಾಕಿರೋದ್ರಿಂದ ಬೇಗ ಬಂತು, ಇಲ್ಲ ಅಂದಿದ್ರೆ ಯಾವುದೇ ಕಾರಣಕ್ಕೂ ಇಷ್ಟು ಬೇಗ ಬರೋಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ. ಒಂದು ನಾಲ್ಕೈದು ದಿವಸ ಅದು ಮಣ್ಣಲ್ಲಿ ಮೊಳಕೆ ಬರೋದಕ್ಕೆ ಒಂದು ನಾಲ್ಕೈದು ದಿವಸ ಆಗ್ಬಿಡೋದು, ನಂತರ ಅದು ಬೆಳೆಯೋದಕ್ಕೆ ಶುರು ಆಗೋದು. ಸೊ ಹಾಗಾಗಿ ನಾನು ಮುಂಚೆನೇ ಮೊಳಕೆ ಬರ್ಸಾಕಿರೋದ್ರಿಂದ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದಿಷ್ಟ ಆಗಿತ್ತು ನನ್ನ ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದರೆ ಗೊತ್ತಲ್ಲ ಏನು ಮಾಡಬೇಕು ಅಂತ. ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಆವಾಗ ನಾನು ಹಾಕುವಂತಹ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೊಂದು ವೀಡಿಯೋ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ನಾನಿವತ್ತು ಹೋಗಿ ಬರಲಾ? ಬಾಯ್.